ನಮಸ್ಕಾರ, ನಾನು ನೀಲಕಂಠ ಸಾಬ್ ಪಿ ಜಡಿ, ಹುಬ್ಬಳ್ಳಿ ಧಾರವಾಡ ಮಾಜಿ ಮುಖ್ಯ ಧರ್ಮದರ್ಶಿ ಹಾಗೂ ಹಾಲಿ ಈಗ ಸದ್ಯ ದುರ್ಗಾದೇವಿ ಫಂಡ್ ಟ್ರಸ್ಟ್ ಕಮಿಟಿಯ ಜಾಯಿಂಟ್ ಚೀಫ್ ಟ್ರಸ್ಟಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈಗ ಎಲ್ಲರೂ ಒಂದು ನಿವೇದನೆ ಏನಂದರೆ, ಎಲ್ಲ ಸಮಾಜ ಬಾಂಧವರಿಗೆ ನಮ್ಮ ದುರ್ಗಾದೇವಿ ದೇವಸ್ಥಾನ ದಾಜಿಬಾಪೇಟ್ನಲ್ಲಿ ಹಿರಿಯರ ಅಪೇಕ್ಷೆಯ ಮೇರೆಗೆ ಒಂದು ಸಹಸ್ರ ಚಂಡಿಯಾಗ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಆ ಕಾರ್ಯಕ್ರಮ ಉದ್ದೇಶ ಏನಂದರೆ, ಒಂದು ಈ ದೇಶದ ಅಭಿವೃದ್ಧಿಗಾಗಿ, ಹಿಂದೂ ಧರ್ಮದ ಒಗ್ಗಟ್ಟಿಗಾಗಿ, ಇದು ಲೋಕ ಕಲ್ಯಾಣಾರ್ಥಕವಾಗಿ ಈ ಪೂಜೆಯನ್ನು ಇಟ್ಟುಕೊಳ್ಳಲಾಗಿದೆ. ತಾವೆಲ್ಲರೂ ಶ್ರೀ ಸಹಸ್ರ ಚಂಡಿಯಾಗಕ್ಕೆ ದುರ್ಗಾದೇವಿಯ ದೇವಸ್ಥಾನ ಹಾಗೂ ದುರ್ಗಾದೇವಿಯ ಸ್ಕೂಲಿನ ಆವರಣದಲ್ಲಿ ಬಂದು ದೇವಿಯ ಆಶೀರ್ವಾದವನ್ನು ಪಡ್ಕೊಂಡು ಆ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗ್ಬೇಕಂಥೇಳಿ ನಾನು ವಿನಂತಿ. ಇನ್ನೊಂದು ವಿಶೇಷ ಸೂಚನೆ ಏನಂದರೆ, ನಮ್ಮ ದುರ್ಗಾದೇವಿ ದೇವಸ್ಥಾನದಲ್ಲಿ ಎಲ್ಲೂ ಸಾಕಷ್ಟು ಭಕ್ತಾದಿಗಳು ಭಕ್ತಾದಿಗಳ ವಿನಂತಿಯ ಮೇರೆಗೆ ಒಂದು ಸಂಕಲ್ಪ ಪೂಜೆ, ನಾವು ಸಂಕಲ್ಪ ಮಾಡಬೇಕು, ದೇವಿಗೆ ನಾವು ಸಂಕಲ್ಪ ಮಾಡಬೇಕಂತೇಳಿ ಕೆಲವು ಭಕ್ತಾದಿಗಳು ಅಪೇಕ್ಷೆ ಮ- ಪಡಿಸಿದ್ದಕ್ಕಾಗಿ ಅವರ ಅಪೇಕ್ಷೆಯ ಮೇರೆಗೆ ನಾವು ಆ, ದಿನಾಂಕ ಐದು ಆರು ಏಳು ಎಂಟು ಅಂಥೇಳಿ ನಾಲ್ಕು ದಿವಸ ಸಂಕಲ್ಪ ಪೂಜೆಯನ್ನು ಆಯೋಜಿಸಲಾಗಿದೆ. ಇದರ ಉದ್ದೇಶ ಅಂದರೆ ಎಲ್ಲರೂ ಸಂಕಲ್ಪ ಮಾಡುವ ಒಂದು ಅವಕಾಶ ಸಿಗಲಿ, ದೇವಿಯ ಆಶೀರ್ವಾದ ಸಿಗಲಿ ಅಂಥೇಳಿ ನಾವು ಒಂದು ಈ ಆಯೋಜನೆ ಮಾಡಿದ್ದೀವಿ. ಇದು ಈ ಪೂಜಾ ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಟ್ಟು ತಾವು ಈ ಪೂಜೆಗೆ ಭಾಗವಹಿಸಬೇಕಾಗುತ್ತದೆ. ಅದಕ್ಕೆ ತಾವು ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದು ಇಪ್ಪತ್ತೊಂದು ಸಾವಿರ ರೂಪಾಯಿಯನ್ನು ದೇಣಿಗೆ ರೂಪವಾಗಿ ಕೊಟ್ಟು ಈ ಪೂಜೆಯಲ್ಲಿ ಭಾಗವಹಿಸಬೇಕಂಥೇಳಿ ನನ್ನ ವಿನಂತಿ. ನಮಸ್ಕಾರ, ಎಲ್ಲರಿಗೂ ಧನ್ಯವಾದ.